ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕಾಂಗ್ರೆಸ್ ಸರ್ಕಾರ ದರೋಡೆಕೋರರಿಗೆ ಪ್ರಿಯವಾಗಿದೆ. ಚಿತ್ರದುರ್ಗದಲ್ಲಿ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಜರಂಗದಳದ ಪ್ರಾಂತ ಪ್ರಮುಖ ಪ್ರಭಂಜನ್ ಸೂರ್ಯ ಅವರು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ, ದರೋಡೆಕೋರರಿಗೆ ಮತ್ತು ಕಳ್ಳಕಾಕರಿಗೆ ಅತ್ಯಂತ ಪ್ರಿಯವಾದ ಸರ್ಕಾರವಾಗಿದೆ ಎಂದು ಕಿಡಿಕಾರಿದ್ದಾರೆ. ಆರಂಭದಿಂದಲೂ ಸರ್ಕಾರ ಮುಸ್ಲಿಮರ ಓಲೈಸುತ್ತಿದೆ ಎಂದು ಆರೋಪಿಸಿದ ಅವರು, ಜಾನುವಾರು ಹತ್ಯೆ ಮತ್ತು ಪ್ರತಿಬಂಧಕ ಕಾಯಿದೆಯನ್ನ ಈ ಬಾರಿ ಅಧಿವೇಶನದಲ್ಲಿ ಸಡಿಲಗೊಳಿಸುವ ಮುನ್ಸೂಚನೆ ಸಿಕ್ಕಿವೆ. ಯಾವುದೇ ಕಾರಣಕ್ಕೂ ಈ ಕಾಯಿದೆಯಲ್ಲಿ ಬದಲಾವಣೆಯಾಗಲಿ ಅಥವಾ ಸಡಿಲಿಕೆಯಾಗಲಿ ಆಗಬಾರದು ಎಂದು ಅವರು ಆಗ್ರಹಿಸಿದ್ದಾರೆ.
ಕರ್ನಾಟಕ ದಕ್ಷಿಣ ಇದರಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಚಿತ್ರದುರ್ಗದಲ್ಲಿ ಮಾಡ್ತಾ ಇದ್ದೇವೆ. ಈಗ ಹೇಳಬೇಕು ಅಂತಂದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಮುಸಲ್ಮಾನರಿಗೆ, ಕಳ್ಳಕಾಕರಿಗೆ, ಈ ಥರದ ದರೋಡೆಕೋರರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಸರ್ಕಾರ ಅಂತ ಹೇಳೋದು ತಪ್ಪಿಲ್ಲ ಅಂತ ಅನ್ಸುತ್ತೆ ನನಗೆ. ಏನು ಸರ್ಕಾರ ಪ್ರಾರಂಭದಿಂದಲೂ ಸಮೇತ ಮುಸಲ್ಮಾನರ ಓಲೈಕೆ ನಿಟ್ಟಿನಲ್ಲಿ ಸರ್ಕಾರ ನಡ್ಸ್ಕೊಂಡು ಬಂದ ರೀತಿ ಕಾಣ್ತಾ ಇದೆ. ಕಳೆದ ಕೆಲವು ದಿನಗಳಲ್ಲಿ ಮಾಧ್ಯಮದಲ್ಲೇ ಸುದ್ದಿ ಬಂದಿರೋ ಪ್ರಕಾರ ಕರ್ನಾಟಕ ಏನು ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತು ಏನು ಕಾನೂನಿತ್ತು, ಅದನ್ನ ಸಡಿಲಗೊಳಿಸುವಂತಹ ಕೆಲಸವನ್ನ ಈ ಬರುವಂತಹ ಅಧಿವೇಶನದಲ್ಲಿ ಮಾಡುವಂತಹ ಸೂಚನೆಗಳು ಕಾಣ್ತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಏನು ಕಳೆದ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾಯ್ದೆ ಏನಿತ್ತು, ಈ ಕಾಯ್ದೆ ಮುಂದುವರಿಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಈಗೇನು ಇವರು ಬದಲಾವಣೆ ಮಾಡಿ ಏನು ಕಳ್ಳ ಸಾಗಾಣಿಕೆ ಮಾಡುವಂಥವರಿಗೆ, ಹತ್ಯೆ ಮಾಡುವಂಥವರಿಗೆ, ಈ ತರದ ಈ ತರದವರಿಗೆ ಸಹಕಾರ ಆಗುವ ನಿಟ್ಟಿನಲ್ಲಿ ಬದಲಾವಣೆ ಮಾಡುವಂಥ ಕಾನೂನು ನಮ್ ನಮಗೆ ಬೇಡ. ಇದನ್ನ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಕರ್ನಾಟಕದಾದ್ಯಂತ ನಾವು ಬರುವಂತಹ ಸೋಮವಾರ ಪ್ರತಿಭಟನೆ ಮೂಲಕ ನಾವು ಇದನ್ನ ವಿರೋಧ ವ್ಯಕ್ತಪಡಿಸುವಂತಹ ಕೆಲಸವನ್ನ ಮಾಡ್ತೇವೆ. ನಮ್ಮ ಆಗ್ರಹ ಇಷ್ಟ ಇದೆ, ಮುಂಚೆ ಏನು ಎರಡ್ ಸಾವಿರದ ಇಪ್ಪತ್ತರ ಪ್ರತಿಬಂಧಕ ಕಾಯ್ದೆ ಏನಿತ್ತು ಅದು ಮುಂದುವರಿಬೇಕು ಅಂತ. ಈಗ ಬದಲಾವಣೆ ಮಾಡುವಂತಹ ಏನು ಇದ್ರೆ ಕಾಯ್ದೆ ಇದೆ, ಸೆಕ್ಷನ್ ಎಂಟರ ಪ್ರಕಾರ ಮುಂಚೆ ಏನ್ ಮಾಡ್ತಾ ಇದ್ರು, ಯಾವ ವಾಹನ ಕಳ್ಳ ಸಾಗಾಣಿಕೆ ಮಾಡ್ತಾ ಇತ್ತು ಅಥವಾ ಈ ತರ ಸಾಗಾಟ ಮಾಡ್ತಾ ಇತ್ತು, ಅದನ್ನ ಇಲಾಖೆಯವರು ಬಂಧಿಸಿದ್ರೆ ಅದನ್ನ ಶ್ಯೂರಿಟಿ ಕೊಡಬೇಕಾದ್ರೆ, ಅದನ್ನ ಬಿಡಿಸ್ಕೊಳ್ಬೇಕಾದ್ರೆ ಅದರಷ್ಟೇ ಮೌಲ್ಯವನ್ನ ಕೊಡ್ಬೇಕಿತ್ತು ಶ್ಯೂರಿಟಿ. ಆದ್ರೆ ಈಗ ಬರುವಂತಹ ಏನ್ ಕಾನೂನು ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಐದು ಲಕ್ಷದ ಒಂದು ಬಾಂಡ್ ಕೊಟ್ರೆ ಸಾಕು, ಅದನ್ನ ಬಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಯಾರಿಗೆ ಸಹಕಾರ ಆಗ್ತಾ ಇದೆ? ಇದು ಮತ್ತೆ ಮುಸಲ್ಮಾನರು ಅಥವಾ ಈ ಗೋ ಸಾಗಾಟ ಕಳ್ಳ ಸಾಗಣೆ ಮಾಡೋರಿಗೆ ಸಹಕಾರ ಆಗುವಂತ ಕಾನೂನು ಇದೆ. ಹಾಗಾಗಿ ನಾವೆಲ್ಲರೂ ಸಮೇತ ಇದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಬರುವಂತಹ ಸೋಮವಾರ ಇಡೀ ರಾಜ್ಯಾದ್ಯಂತ ನಾವು ಬೃಹತ್ ಪ್ರತಿಭಟನೆ ಮಾಡು ಮಾಡ್ತಾ ಇದ್ದೇವೆ ಅಂತ ಈ ಮೂಲಕ ತಮ್ಮ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.